ತಾಲೂಕಿನ ಕೆ ಹೊಸಕೋಟೆ ಹೋಬಳಿ ಮಲ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಗನೂರು ಗ್ರಾಮದ ಹೇಮಾವತಿ ನದಿಯ ದಡದಲ್ಲಿ ಶ್ರೀರಾಮನ ಪಾದುಕೆಗಳು ಮತ್ತು ಶಿವಲಿಂಗ, ಆಂಜನೇಯ, ಆನೆಯ ಪಾದಗಳು ಪತ್ತೆಯಾಗಿದ್ದು, ಆ ದಿನದಂದು ಗ್ರಾಮಸ್ಥರು ವಿಶೇಷ ಪೂಜೆ ಸಲ್ಲಿಸಿ ಸಂಭ್ರಮಿಸಿದರು.
ತಾಲೂಕಿನ ಕೆ ಹೊಸಕೋಟೆ ಹೋಬಳಿ ಮಲ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಗನೂರು ಗ್ರಾಮದ ಹೇಮಾವತಿ ನದಿಯ ದಡದಲ್ಲಿ ಶ್ರೀರಾಮನ ಪಾದುಕೆಗಳು ಮತ್ತು ಶಿವಲಿಂಗ, ಆಂಜನೇಯ, ಆನೆಯ ಪಾದಗಳು ಪತ್ತೆಯಾಗಿದ್ದು, ಆ ದಿನದಂದು ಗ್ರಾಮಸ್ಥರು ಪೂಜೆ ವಿಶೇಷ ಪೂಜೆ ಸಲ್ಲಿಸಿ ಸಂಭ್ರಮಿಸಿದರು. ನಂತರ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಅಂಗವಾಗಿ ಕಾಗನೂರು ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ಈಶ್ವರಲಿಂಗಕ್ಕೆ ಅಭಿಷೇಕ ಮತ್ತು ಶ್ರೀರಾಮನ ಪಾದಗಳಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಬಂದಂತಹ ಭಕ್ತಾದಿಗಳಿಗೆ ಪಾನಕ, ಅನ್ನ ಸಂತರ್ಪಣೆ ಮಾಡಿದರು. ಕಾಗನೂರು ಗ್ರಾಮದ ಹಿರಿಯ ಮುಖಂಡ ಚಂದ್ರಶೇಖರ್ ಹೊನ್ನವಳ್ಳಿ ಮಾತನಾಡಿ, ನಮ್ಮ ಪೂರ್ವಿಕರು ಬಹಳ ಹಿಂದಿನ ವರ್ಷಗಳಿಂದಲೂ ಹೇಮಾವತಿ ನದಿಯ ದಡದಲ್ಲಿ ರಾಮದೇವರ ಲಿಂಗವಿದೆ. ಆ ಲಿಂಗಕ್ಕೆ ರಾಮೇಶ್ವರ ಎಂದು ಕರೆಯುತ್ತಾರೆ. ಶ್ರೀರಾಮರು ವನವಾಸಕ್ಕೆ ಬಂದ ಸಂದರ್ಭದಲ್ಲಿ ಅವರು ಪೂಜೆ ಮಾಡಲು ಈಶ್ವರ ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿದ್ದು ಎಂದು ಹೇಳುತ್ತಾರೆ. ಆದರೆ ಆ ಸಂದರ್ಭದಲ್ಲಿ ಅಷ್ಟು ಪ್ರಚಾರವಾಗಲಿಲ್ಲ. ಅಷ್ಟರಲ್ಲಿ ಹೇಮಾವತಿ ನದಿಗೆ ಗೊರೂರಿನಲ್ಲಿ ಡ್ಯಾಂ ಕಟ್ಟಿದ್ದರಿಂದ ಆ ಜಾಗವೆಲ್ಲ ಮುಳುಗಡೆಯಾಗಿ ಮುಚ್ಚಿ ಹೋಯಿತು. ಮತ್ತೆ ಯಾರಿಗೂ ಗೋಚರವಾಗಲಿಲ್ಲ. ಈ ವರ್ಷ ವಿಶೇಷವೇನೆಂದ್ರೆ ಮಳೆ ಕಡಿಮೆಯಾದ್ದರಿಂದ ನದಿಯ ನೀರು ಸಂಪೂರ್ಣ ಕಡಿಮೆಯಾಗಿ ಸ್ವಲ್ಪ ಕಾಣಿಸಿತು. ಈ ಜಾಗವನ್ನ ಸ್ವಲ್ಪ ಊರಿನವರೆಲ್ಲ ಸೇರಿ ಬಿಡಿಸಿ ನೋಡಿದಾಗ ಈಶ್ವರಲಿಂಗ, ಶ್ರೀರಾಮನ ಪಾದುಕೆಗಳು ಪತ್ತೆಯಾದವು. ಈ ವರ್ಷ ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆಯಾಗುತ್ತಿರುವ ಶುಭ ಸಂದರ್ಭದಲ್ಲಿ ನಮ್ಮೂರಿನಲ್ಲಿ ಪತ್ತೆಯಾಗಿರುವುದು ಸಂತೋಷವಾಗಿದೆ. ಮುಂದಿನ ದಿನಗಳಲ್ಲಿ ಈ ಸ್ಥಳ ವಿಶ್ವ ಪ್ರಸಿದ್ಧಿಯಾಗಲಿ, ಪುರಾತತ್ವ ಇಲಾಖೆಯವರು ಇತ್ತ ಗಮನಹರಿಸಿ ಅಭಿವೃದ್ಧಿಪಡಿಸಲಿ ಎಂದರು. ಸಮಾಜ ಸೇವಕ ಬಿಜೆಪಿ ಯುವ ಮುಖಂಡ ಕಟ್ಟಗದ್ದಿ ನಾಗರಾಜ್ ಮಾತನಾಡಿ, ಶ್ರೀರಾಮರು ವನವಾಸ ಸಂದರ್ಭದಲ್ಲಿ ನಮ್ಮ ಊರಿಗೆ ಬಂದಿರುವುದು ನಮ್ಮೆಲ್ಲರಿಗೂ ದೈವಶಕ್ತಿ ಬಂದಂತಾಗಿದೆ. ಈ ಸ್ಥಳದಲ್ಲಿ ಅವರು ಪಗಡೆ ಆಟ ಆಡಿರುವುದು, ಅವರ ದೈವಶಕ್ತಿಯಾಗಿ ಆತ್ಮಲಿಂಗ ಸಿದ್ಧಪಡಿಸಿ ಪ್ರತಿಷ್ಠಾಪಿಸಿ ಪೂಜೆ ಮಾಡಿರುವುದು ಆಂಜನೇಯ ಪ್ರತಿರೂಪವಿದ್ದು, ಪ್ರತಿಯೊಂದು ಐತಿಹಾಸಿಕ ಅಂಶ ಇಲ್ಲಿ ಅಡಗಿದೆ. ನಾವೆಲ್ಲರೂ ಸೇರಿಕೊಂಡು ಭಕ್ತಿ ಮಾರ್ಗವಾಗಿ ಈ ಸ್ಥಳವನ್ನ ಅಭಿವೃದ್ಧಿ ಪಡಿಸೋಣ ಎಂದು ಒಂದು ಧಾರ್ಮಿಕ ಕ್ಷೇತ್ರವನ್ನಾಗಿ ಮಾಡೋಣ ಎಂದರು. ಗ್ರಾಮದ ಮುಖಂಡರಾದ ಸತ್ಯನಾರಾಯಣ್ ಮಾತನಾಡಿ, ನಮ್ಮ ಊರಿನಲ್ಲಿ ಶ್ರೀರಾಮನ ಪಾದಗಳು ಮತ್ತು ಶಿವಲಿಂಗ ಪತ್ತೆಯಾಗಿರುವುದು ಪೂರ್ವಜರ ಪುಣ್ಯ ಫಲವಾಗಿದೆ. ಈ ಸ್ಥಳ ಹೇಮಾವತಿಯ ನದಿಯ ದಡದಲ್ಲಿ ಇರುವುದರಿಂದ ಮಳೆಗಾಲದಲ್ಲಿ ಸಂಪೂರ್ಣ ಮುಚ್ಚಿ ಹೋಗುತ್ತಿದೆ.
ಹಾಗಾಗಿ ಮಳೆಗಾಲದಲ್ಲಿ ದರ್ಶನ ಪಡೆಯುವಂತೆ ಮುಖ್ಯ ರಸ್ತೆಯಿಂದ ಅರ್ಧ ಕಿಲೋಮೀಟರ್ ರಸ್ತೆ ಈಶ್ವರಲಿಂಗ ಇರುವ ಸ್ಥಳದಲ್ಲಿ ಗುಡಿ, ಮಳೆಗಾಲದಲ್ಲೂ ಸಹ ದರ್ಶನ ಪಡೆಯುವಂತೆ ಬಾಗಲಕೋಟೆಯ ಕೂಡಲ ಸಂಗಮದಲ್ಲಿ ಬಸವೇಶ್ವರರು ಐಕ್ಯವಾಗಿರುವ ಸ್ಥಳದಲ್ಲಿ ಗುಡಿ ನಿರ್ಮಾಣ ಮಾಡಿರುವಂತೆ ಇಲ್ಲೂ ಸಹ ಗುಡಿಯನ್ನ ನಿರ್ಮಾಣ ಮಾಡಬೇಕು ಎಂದರು. ಈ ಸ್ಥಳ ವಿಶ್ವ ಪ್ರಸಿದ್ಧಿಯಾಗಿ ದೇಶ ವಿದೇಶಗಳಿಂದ ಭಕ್ತಾದಿಗಳು ಬಂದು ದರ್ಶನ ಪಡೆಯಲಿ ಎಂದರು. ಈ ಸಂದರ್ಭದಲ್ಲಿ ಅರ್ಚಕ ಗೋವಿಂದರಾಜು, ಕಾಗನೂರು ಗ್ರಾಮದ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ Chandrashekar K K, Pratibha cement Manjunath, B J P ಯುವ ಮುಖಂಡ ಕಟಕಟೆ ನಾಗರಾಜ್, ಕೆಎಸ್ ದೇವರಾಜು, ಶಿವೇಗೌಡ, ಮಧುಕುಮಾರ್, ಪ್ರೇಮನಾಥ್, ಪುಟ್ಟಸ್ವಾಮಿಗೌಡ, ಬಸವರಾಜು, ಶಿರಗೌರ, ಅನಿಲ್ ಕುಮಾರ್, ರವಿ ಬೆಂಗಳೂರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಸಾವಿರಾರು ಭಕ್ತಾದಿಗಳು ಶ್ರೀರಾಮನ ಪಾದ ಸ್ಪರ್ಶಿಸಿ ದರ್ಶನ ಪಡೆದರು.
ಮಾಡಿ ಇಲ್ಲಿ ಇದು ಕೆಸರಿನಲ್ಲಿ ತೆಗೆದು ಆಮೇಲೆ ಇದು ದೈವಶಕ್ತಿಯಿಂದ ನೋಡಿ ಇವತ್ತು ಶ್ರೀರಾಮ ದೇವರು ಪಟ್ಟಾಭಿಷೇಕ, ಶ್ರೀರಾಮ ದೇವರು ಅಯೋಧ್ಯೆ ನಿರ್ಮಾಣ ಆಗೋ ಕಾಲದಲ್ಲಿ ಅದೇನೋ ಆ ಪರಮಾತ್ಮನ ದಯದಿಂದಲೇ ಏನೋ ಇದು ಪ್ರಚಾರಕ್ಕೆ ಬಂತು. ಇದು ಮಾಧ್ಯಮದವರು ಅನೇಕರು ಬಂದು, ಇವರೆಲ್ಲ ಬಂದು ನಮಗೆ ಇದನ್ನು ಪ್ರಚಾರ ಮಾಡಿದಾಗ ಅನೇಕ ಜನ ಅನೇಕ ಕಡೆಯಿಂದ ಬರೋಕ್ಕೆ ಶುರುವಾದರು. ಆಮೇಲೆ ನಮ್ಮ ಯುವಕರೆಲ್ಲ ಸೇರಿ ಆ ಹಿಟಾಚಿಲಿ ಮಣ್ಣನ್ನು ತೆಗೆದು ಇದನ್ನು ನೋಡೇ ಬಿಡೋಣ, ಇದ್ರಲ್ಲಿ ಏನಿದೆ ಪ್ರತ್ಯಕ್ಷವಾಗಿ ನೋಡಲೇಬೇಕು ಅಂತ ಹೇಳಿ ಮಾಡಿ ತೆಗೆದಾಗ ಶ್ರೀರಾಮ ದೇವರ ಪಾದ, ಅವರು ಪೂಜೆ ಮಾಡಿರೋಂಥ ಶ್ರೀ ಇದು ಲಿಂಗ ಪಗಡೆ ಆಡಿರೋದು ರಾಮೇಶ್ವರ, ಅದು ರಾಮನೇ ಪ್ರತಿಷ್ಠಾಪನೆ ಮಾಡಿದ ಅದು ರಾಮೇಶ್ವರ, ಕಾಗನೂರು ರಾಮೇಶ್ವರ ಅಂತ ನಾವು ಹೇಳಕ್ಕೆ ಶುರು ಮಾಡಿದ್ವು.
ಪಗಡೆ ಆಡಿರೋದು ರಾಮೇಶ್ವರ ಲಿಂಗ.
ಆಗ ಇದು ಪ್ರಚಾರ ಆಯಿತು ಇಡೀ ನಮ್ಮ ಜಿಲ್ಲೆಗೆ ಮತ್ತು ಇಡೀ ದೇಶಕ್ಕೆ ಪ್ರಚಾರ ಆಗಿದೆ. ಈಗ
ಮಡಿಲು ನಲವತ್ತೆಂಟು ಹಳ್ಳಿಗೆ ಪ್ರಸಿದ್ಧವಾದಂಥ ಒಂದು ಗ್ರಾಮ. ಈ ಗ್ರಾಮಕ್ಕೆ ಒಂದು ಸ್ಥಾನಮಾನ ಇದೆ. ಆ ಸ್ಥಾನಮಾನದ ನಲವತ್ತೆಂಟು ಹಳ್ಳಿಯ ಭಕ್ತರು ಕೂಡ ಇಲ್ಲಿ ಬಂದಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಇತಿಹಾಸ ಇದೆ,
ಬಂದಿದ್ದಾರೆ ಅವರೆಲ್ಲ ಇದಕ್ಕೆ ಸಹಕರಿಸ್ತಾರೆ. ಇದು ಉದ್ಧಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ.
ಅಭಿವೃದ್ಧಿ.
ಉದ್ಧಾರ ಆಗೋಕ್ಕೆ ಸರ್ಕಾರ ಜೊತೆಗೂಡ್ಬೇಕು, ಭಕ್ತರು ಜೊತೆಗೂಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಭಕ್ತರಿಂದಲೇ ಎಲ್ಲ ಆಗಲ್ಲ, ಸರ್ಕಾರ ನಮಗೆ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊತಿದ್ದೀನಿ.
ಆ ಕೂಡಲ ಸಂಗಮದಲ್ಲಿ ಬಸವೇಶ್ವರರು ಐಕ್ಯವಾಗಿರುವಂತಹ ಜಾಗ. ಆ ಜಾಗದಲ್ಲಿ ಸುಮಾರು ಇದಕ್ಕಿಂತ ಒಂದು ಇನ್ನೂ ಸ್ವಲ್ಪ ಚಿಕ್ಕದೇ ಅಂತ ಇಟ್ಕೋಬೋದು ಅದು, ಆದರೆ ಇದು ವಿಶಾಲವಾಗಿದೆ. ಅಲ್ಲಿ ಆ ಒಂದು ನಿರ್ಮಾಣವನ್ನು ಮಾಡಿದ್ದಾರೆ. ಆ ಬಾವಿ ಥರ ಮಾಡಿದ್ದಾರೆ, ಒಳಗಡೆಗೆ ಇಳಿದು ಹೋಗೋದಕ್ಕೆ ಹತ್ತು ಹೋಗೋದಕ್ಕೆ ಎಲ್ಲ ಮೆಟ್ಲು ಮಾಡಿದ್ದಾರೆ, ಮೇಲ್ಗಡೆ ಆರ್ ಸಿ ಸಿ ಹಾಕಿ ಛಾವಣಿ ಮಾಡಿದ್ದಾರೆ. ಹಾಗೆ ಅಲ್ಲಿಗೆ ಹೋಗೋದಕ್ಕೆ ರಸ್ತೆ ವ್ಯವಸ್ಥೆ ಮಾಡಿದ್ದಾರೆ. ಹೀಗೆಲ್ಲ ಮಾಡಿದಾಗ ಅದು ಒಂದು ಮಾದರಿ ಅಂತ ನಮಗೆ ಕಾಣಿಸುತ್ತೆ. ಈ ಮಾದರಿಯನ್ನು ಇಲ್ಲೂ ಕೂಡ ತಗೊಂಬಂದು ಇದೊಂದು ಮಾಡಿದರೆ ಇದು ಎಂಥ ಪವಿತ್ರ.